ಪವಿತ್ರವಾದ ಮಿಥಿಲಾ ನಗರಿಯಿಂದ ಈ ಕತೆ ಆರಂಭವಾಗುತ್ತದೆ. ಜನಕ ಮಹಾರಾಜನು ಯಜ್ಞಭೂಮಿಯನ್ನು ಉಳುವಾಗ ಚಿನ್ನದ ನೇಗಿಲಿಗೆ ಒಂದು ಪೆಟ್ಟಿಗೆ ತಗುಲುತ್ತದೆ. ಆ ಪೆಟ್ಟಿಗೆಯನ್ನು ತೆರೆದಾಗ ಅದರಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯೇ ಶಿಶುವಾಗಿ ಮಲಗಿರುತ್ತಾಳೆ. ಭೂಮಿಯಿಂದ ಉದ್ಭವಿಸಿದ ಆ ಮಗುವಿಗೆ ಸೀತೆ ಎಂದು ಹೆಸರಿಡುತ್ತಾರೆ. ಸೀತೆ ಬೆಳೆಯುತ್ತಾ ಸಾಕ್ಷಾತ್ ಶಕ್ತಿಯ ಸ್ವರೂಪಳಾಗುತ್ತಾಳೆ. ಅವಳು ಸಾಮಾನ್ಯ ಹುಡುಗಿಯಲ್ಲ ಎಂಬುದು ಜನಕ ಮಹಾರಾಜನಿಗೆ ಮೊದಲೇ ತಿಳಿದಿತ್ತು. ಏಕೆಂದರೆ ಪರಶಿವನ ಬಿಲ್ಲನ್ನು ಅವಳು ಆಟವಾಡುತ್ತಾ ಬಹಳ ಸುಲಭವಾಗಿ ಎತ್ತಿ ಅಕ್ಕಪಕ್ಕಕ್ಕೆ ಸರಿಸುತ್ತಿದ್ದಳು. ಆ ಕಾರಣಕ್ಕಾಗಿಯೇ ಯಾರು ಈ ಶಿವಧನಸ್ಸನ್ನು ಎತ್ತಿ ಎದೆ ಏರಿಸುತ್ತಾರೋ ಅವರಿಗೆ ಸೀತೆಯನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಎಂದು ಜನಕ ಮಹಾರಾಜ ಪಣ ತೊಡುತ್ತಾನೆ. ಶ್ರೀರಾಮಚಂದ್ರನು ಬಂದು ಆ ಬಿಲ್ಲನ್ನು ಮುರಿದಾಗ ಸೀತೆಯ ಮನಸ್ಸಿನಲ್ಲಿ ರಾಮನ ಬಗ್ಗೆ ಇದ್ದ ಭಕ್ತಿ ಪ್ರೇಮವಾಗಿ ಬದಲಾಗುತ್ತದೆ. ಸೀತಾರಾಮರ ವಿವಾಹ ಕೇವಲ ಇಬ್ಬರು ವ್ಯಕ್ತಿಗಳ ಮಿಲನವಲ್ಲ, ಅದು ಭಕ್ತ ಮತ್ತು ಭಗವಂತನ ಮಿಲನ. ayodhya ಗೆ ಬಂದ ಸೀತೆ ಅಲ್ಲಿನ ಸುಖವನ್ನು ಸವಿಯುವ ಮೊದಲೇ ವಿಧಿಯಾಟ ಆರಂಭವಾಗುತ್ತದೆ. ರಾಮನಿಗೆ ಹದಿನಾಲ್ಕು ವರ್ಷ vanavasa ಶಿಕ್ಷೆಯಾಗುತ್ತದೆ. ಆಗ ರಾಮನು ಸೀತೆಯನ್ನು ಕರೆದು, ಸೀತೆ, ಕಾಡು ಬಹಳ ಭಯಾನಕವಾಗಿರುತ್ತದೆ, ನೀನು ಸುಕುಮಾರಿ, ನೀನು ಅರಮನೆಯಲ್ಲೇ ಇರು ಎಂದು ಪ್ರೀತಿಯಿಂದ ಕೇಳಿಕೊಳ್ಳುತ್ತಾನೆ. ಆದರೆ ಸೀತೆಯ ಉತ್ತರ ಇಂದಿಗೂ ಜಗತ್ತಿಗೆ ಮಾದರಿ. ಅವಳು ಹೇಳುತ್ತಾಳೆ, ಸ್ವಾಮಿ, ನೀವೇ ನನ್ನ ಪ್ರಾಣ, ನೀವೇ ನನ್ನ ದೈವ. ರಾಮನಿಲ್ಲದ ayodhya ನನಗೊಂದು ಸ್ಮಶಾನವಿದ್ದಂತೆ. ನೀವು ನಡೆದ ದಾರಿಯ ಮುಳ್ಳುಗಳನ್ನು ನಾನು ಪುಷ್ಪಗಳಂತೆ ಕಾಣುತ್ತೇನೆ. ನನ್ನನ್ನು ಬಿಟ್ಟು ಹೋಗಬೇಡಿ. ಇದು ಸೀತೆಯ ಸಮರ್ಪಣಾ ಭಕ್ತಿ. ಅವಳು ರೇಷ್ಮೆ ಬಟ್ಟೆಗಳನ್ನು ಬಿಸಾಡಿ ನಾರುಮಡಿ ಉಟ್ಟು ರಾಮನ ಹಿಂದೆ ಕಾಡಿಗೆ ಹೊರಡುತ್ತಾಳೆ. ಕಾಡಿನಲ್ಲಿ ಸೀತೆ ರಾಮನಿಗೆ ನೆರಳಾಗಿರುತ್ತಾಳೆ. ಆದರೆ ರಾವಣನು ಮೋಸದಿಂದ ಆಕೆಯನ್ನು ಅಪಹರಿಸಿದಾಗ ಸೀತೆಯ ನಿಜವಾದ ಭಕ್ತಿ ಪರೀಕ್ಷೆ ಆರಂಭವಾಗುತ್ತದೆ. ಲಂಕೆಯ ಅಶೋಕವನದಲ್ಲಿ ರಾವಣನು ಅವಳಿಗೆ ಸಕಲ ಸುಖಭೋಗಗಳನ್ನು ನೀಡುತ್ತೇನೆಂದು ಆಮಿಷವೊಡ್ಡುತ್ತಾನೆ. ಆದರೆ ಸೀತೆ ಅರಮನೆಯನ್ನು ಪ್ರವೇಶಿಸದೆ ಶಿಂಶುಪಾ ವೃಕ್ಷದ ಅಡಿಯಲ್ಲಿ ಕುಳಿತು rama rama ಎಂದು ಜಪಿಸುತ್ತಾಳೆ. ರಾವಣನು ಅವಳನ್ನು ಹೆದರಿಸಲು ಬಂದಾಗ ಸೀತೆ ಅವನ ಮುಖವನ್ನೂ ಕೂಡ ನೋಡುವುದಿಲ್ಲ. ಬದಲಾಗಿ ಭೂಮಿಯ ಮೇಲಿದ್ದ ಒಂದು ಹುಲ್ಲಿನ ಕಡ್ಡಿಯನ್ನು ಎತ್ತಿ ತನ್ನ ಮುಂದಿಟ್ಟುಕೊಳ್ಳುತ್ತಾಳೆ.
ರಾವಣನೇ, ಈ ಹುಲ್ಲಿನ ಕಡ್ಡಿಯನ್ನು ದಾಟುವ ಶಕ್ತಿಯೂ ನಿನಗಿಲ್ಲ, ನಿನ್ನ ಸಕಲ ಸಂಪತ್ತು ಈ ಕಡ್ಡಿಗೆ ಸಮಾನ ಎಂದು ಗುಡುಗುತ್ತಾಳೆ. ಹನುಮಂತನು ರಾಮನ ಉಂಗುರವನ್ನು ತಂದಾಗ ಸೀತೆಯ ಭಕ್ತಿ ಆನಂದಬಾಷ್ಪವಾಗಿ ಹರಿಯುತ್ತದೆ. ಹನುಮಂತನು ಸೀತೆಯನ್ನು ತನ್ನ ಬೆನ್ನ ಮೇಲೆ ಕುಳ್ಳಿರಿಸಿಕೊಂಡು ಕರೆದೊಯ್ಯಲು ಮುಂದಾದಾಗ ಸೀತೆ, ನಾನು ಪರಪುರುಷನನ್ನು ಸ್ಪರ್ಶಿಸುವುದಿಲ್ಲ, ನನ್ನ ರಾಮನೇ ಬಂದು ಅವನ ಬಾಹುಬಲದಿಂದ ನನ್ನನ್ನು ಕರೆದೊಯ್ಯಬೇಕು ಎಂದು ತನ್ನ ಗೌರವ ಮತ್ತು ರಾಮನ ಮೇಲಿರುವ ನಂಬಿಕೆಯನ್ನು ತೋರಿಸುತ್ತಾಳೆ. ಯುದ್ಧ ಮುಗಿದ ನಂತರ ರಾಮನು ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಒಳಪಡಿಸಿದಾಗಲೂ ಅವಳು ರಾಮನನ್ನು ದೂಷಿಸುವುದಿಲ್ಲ. ಅವಳಿಗೆ ಗೊತ್ತು, ರಾಮನು ಮಾಡುವುದೆಲ್ಲವೂ ಲೋಕ ಕಲ್ಯಾಣಕ್ಕೆ ಎಂದು. ನಾನು ಪವಿತ್ರಳಾಗಿದ್ದರೆ ಅಗ್ನಿದೇವನು ನನ್ನನ್ನು ರಕ್ಷಿಸಲಿ ಎಂದು ಅಗ್ನಿಗೆ ಹಾರುತ್ತಾಳೆ. ಬೆಂಕಿ ಅವಳನ್ನು ಸುಡುವುದಿಲ್ಲ, ಬದಲಾಗಿ ತಂಪಾದ ಮಲ್ಲಿಗೆಯ ಹೂವಿನಂತೆ ಅವಳನ್ನು ಹರಸುತ್ತದೆ. ಜೀವನದ ಕೊನೆಯಲ್ಲಿ ಗರ್ಭಿಣಿಯಾಗಿದ್ದಾಗಲೂ ರಾಮನು ಅವಳನ್ನು ಕಾಡಿಗೆ ಕಳುಹಿಸಿದಾಗ ಸೀತೆ ಧೃತಿಗೆಡುವುದಿಲ್ಲ. valmiki ಆಶ್ರಮದಲ್ಲಿ ಲವಕುಶರನ್ನು ವೀರರನ್ನಾಗಿ ಬೆಳೆಸುತ್ತಾಳೆ. ಕೊನೆಗೆ ತನ್ನ ಕೆಲಸ ಮುಗಿಯಿತು ಎಂದು ತಿಳಿದಾಗ ತಾಯಿ bhoodevi ಯನ್ನು ಪ್ರಾರ್ಥಿಸಿ ಅವಳ ಮಡಿಲು ಸೇರುತ್ತಾಳೆ. ಸೀತೆಯ ಕತೆ ನಮಗೆ ಕಲಿಸುವುದು ಏನೆಂದರೆ, ದೈವದ ಮೇಲೆ ನಂಬಿಕೆ ಇದ್ದರೆ ಎಂತಹ ಕಷ್ಟವನ್ನಾದರೂ ನಗುನಗುತ್ತಾ ಸಹಿಸಬಹುದು. ಸೀತೆ ಎಂದರೆ ಕೇವಲ ದುಃಖದ ಕಥೆಯಲ್ಲ, ಅವಳು ಜಗತ್ತಿನ ಪ್ರತಿಯೊಬ್ಬರಿಗೂ ಸ್ಫೂರ್ತಿ ನೀಡುವ ಸಹನಶೀಲತೆಯ ಸಂಕೇತ.